ಎನಕಾದಳೇನಮ್ಮ ದೇಹವೇ ದೇಗುಲ, ಎನಕಾದಳೇನಮ್ಮ ದೇಹವೇ ದೇಗುಲ, ಶಿರದಿ ಹೊನ್ನಿನ.
ಈ ನಮ್ಮ ನಾಡು ನಾಲ್ಕು ಭಾಗವಾಗಿ ವಿಂಗಡಣೆಗೊಂಡು ಹೋಗಿತ್ತು. ಈ ಒಂದು ವಿಚಾರದಲ್ಲಿ ಈ ನಮ್ಮ ಒಂದು ನಾಡಿನ ನೆಲ, ಜಲ, ಭಾಷೆಯ ಬಗ್ಗೆ ಉಳಿವುಗೋಸ್ಕರ, ಬೆಳೆಸುವುದಕ್ಕೋಸ್ಕರ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹುಟ್ಟಾಕಿದೀವಿ ಅನ್ನೋಂಥದ್ದು ವಿಚಾರ ಇದೆ. ನಮ್ಮ ಗುರುಗಳು ಹೇಳ್ತಾರೆ. ಆ ವಿಚಾರದಲ್ಲಿ ಎರಡು ಮಾತು. ಮೊದಲು ನಮ್ಮ ಒಂದು ಈ ಕನ್ನಡ ನಾಡು ಯಾವ ರೀತಿ ಹಂಚಿ ಹೋಗಿತ್ತು, ಆ ಒಂದು ಸಮಯದಲ್ಲಿ ನಮ್ಮ ಹಿರಿಯರು ಯಾವ ರೀತಿ ಸಮಸ್ಯೆಗಳಿಗೆ ಈಡಾಗಿದ್ರು ಅನ್ನೋಂಥದ್ರ ಬಗ್ಗೆ ನಾನು ಸಂಕ್ಷಿಪ್ತ.
ಏಸು ಕಾಯಂಗಳ ಕಡಿದು 84 ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಮುಂದೆ ಬಾಹುದಲ್ಲ, ಆಸೆ ಸ್ಥಿರವಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು ಎನ್ನುವಂತೆ ಭಕ್ತಿಗೆ ದಾಸನಾದ, ಕಾಯಕಕ್ಕೆ ದಾಸನಾದ, ಜಂಗಮ ಶರಣರಿಗೆ ದಾಸನಾಗಿರ್ತಕ್ಕಂತಹ ಶರಣ ಜೇಡರ ಅಥವಾ ದೇವರ ದಾಸಿಮಯ್ಯನವರ ಜೀವನ ಚರಿತ್ರೆಯ ಕುರಿತು ನಡೀತಕ್ಕಂಥ ಈ ಶರಣ ಉಪನ್ಯಾಸ ಮಾಲೆ. ದಾಸಿಮಯ್ಯನವರ ಹೆಸರು ಜೇಡರ ದಾಸಿಮಯ್ಯನೋ ಅಥವಾ ದೇವರ ದಾಸಿಮಯ್ಯ ಅನ್ನುವಂಥದ್ದು ಬಹಳಷ್ಟು ಜನಕ್ಕೆ ಕನ್ಫ್ಯೂಸ್ ಆಗಿರ್ತಕ್ಕಂಥದ್ದು. ಅವರು ಮೂಲತಃ ನೇಕಾರ ವೃತ್ತಿಯನ್ನು ಮಾಡ್ತಕ್ಕಂಥ ಜನಾಂಗದವರಾಗಿದ್ದರಿಂದ ಅವರು ಜೇಡರ ದಾಸಿಮಯ್ಯನೂ ಸರಿ. ಶರಣ ಜಂಗಮನಿಂದ ಶಿವನ ರೂಪದಲ್ಲಿ ಅಕ್ಷಯ ಪಾತ್ರೆ ತವನಿಧಿ ಪಡೆದಿದ್ದಕ್ಕಾಗಿ ದೇವರ ದಾಸಿಮಯ್ಯ ಅಂತಕ್ಕಂಥ ಹೆಸರು ಬಂದಿದ್ದು ಸರಿ. ಸರಿ, ಇವನ ಎರಡಕ್ಕೂ ಪುರಾವೆಗಳು ಏನು ಅಂತಂದ್ರೆ, ಮೊಟ್ಟ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಅವರ ಅಧ್ಯಯನ, ಸಂಶೋಧಕ ಎಂ ಚಿದಾನಂದ ಮೂರ್ತಿಯವರ ಒಂದು ಅಧ್ಯಯನದಿಂದ ಇವೆರಡು ಹೆಸರುಗಳನ್ನ ವ್ಯಕ್ತಿ ಸಾಹಿತ್ಯ ವಚನಕಾರ ಶರಣರು ಅವರೊಬ್ಬರೇ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ. ಜೇಡರ ದಾಸಿಮಯ್ಯ ಹೋಗಿ ದೇವರ ದಾಸಿಮಯ್ಯ ಆದರು. ಹೇಗೆ ತಿಮ್ಮ ನಾಯಕ ಹೋಗಿ ತಿಮ್ಮಪ್ಪ ನಾಯಕ ಆದ, ತಿಮ್ಮಪ್ಪ ನಾಯಕ ಹೋಗಿ ಕನಕ ನಾಯಕ ಆದ, ಕನಕ ನಾಯಕ ಹೋಗಿ ಹಾಗೆ ಕನಕದಾಸನ ಆದನು, ಹಾಗೆ ಇವರು ಕೂಡ ಜೇಡರ ದಾಸಿಮಯ್ಯ ಹೋಗಿ ದೇವರ ದಾಸಿಮಯ್ಯನವರು ಆಗ್ತಾರೆ. ಸರ್, ಇವರ ಕಾಲ ಎಷ್ಟು ಅಂತಂದ್ರೆ ಒಂದ್ ಕಡೆ ಹೇಳ್ತಾರೆ ನಾಡು ಅದೇ ಕಲಬುರಗಿ ಜಿಲ್ಲೆನೇ.
ಕವಿರಾಜ ಮಾರ್ಗ ಕೊಟ್ಟಂತ ನಾಡು ಅದೇ ಕಲಬುರಗಿ ಜಿಲ್ಲೆನೇ, 20-30 ಕಿಲೋಮೀಟರ್ದಲ್ಲೇ ಇರ್ತಕ್ಕಂಥ ಊರು. ಅಂತಹ ಮುದೇನೂರಿನಲ್ಲಿ ಬಾಲ್ಯ ಶಿಕ್ಷಣವನ್ನ ಮುಗಿಸಿ ಎಲ್ಲವನ್ನ ಕಲ್ತ ಮೇಲೆ ಇವರ ಒಂದು ಆಧ್ಯಾತ್ಮಿಕ ಶಿಕ್ಷಣ, ಇವರ ಧಾರ್ಮಿಕ ತುಡಿತ, ತತ್ವ ಚಿಂತನೆಗಳು, ಧಾರ್ಮಿಕ ಚಿಂತನೆಗಳಿಗೆ ಇನ್ನೂ ನಾನು ಹೆಚ್ಚಿನ ಕಲಿಬೇಕು ಅನ್ನುವಂಥ ವಿಚಾರ ಮಾಡ್ತಾರೆ. ಅಲ್ಲಿ ಯಾರು ಸುತ್ತಮುತ್ತಲು ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ಶ್ರೀಶೈಲಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ದಿವ್ಯಾಂಬರ ಅಂತಲೂ ಕೂಡ ಅದಕ್ಕೆ ಕರೀತಾರೆ. 12 ವರ್ಷಗಳ ಕಾಲ ಅದು ವಿಶೇಷವಾಗಿ ನೇಯ್ದಿರ್ತಕ್ಕಂಥ ಬಟ್ಟೆಯನ್ನ ಅಲ್ಲೇ ಸುರಪುರ ತಾಲೂಕಿನಲ್ಲಿರುವಂತಹ ಸಿದ್ದಾಪುರ ಅನ್ನುವಂಥ ಮಾರುಕಟ್ಟೆಗೆ ಮಾರ್ಲಿಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಎಲ್ಲರೂ ಬರ್ತಾರೆ, ಆ ಬಟ್ಟೆಯನ್ನ ನೋಡಿ ಅದರ ರೇಟ್ ನೋಡಿ ವಾಪಸ್ ಹೋಗ್ಬಿಡ್ತಾರೆ. ಈ ಬಟ್ಟೆನ ನಮಗೆ ಕೊಳ್ಳೋದಕ್ಕೆ ಆಗುವುದಿಲ್ಲ, ಇದು ದಿವ್ಯಾಂಬರವಾಗಿದೆ, ರತ್ನಗಂಬಳಿಯಾಗಿದೆ, ಬೇಕು ಅಂತ ತಿಳ್ಕೊಂಡು ಕನ್ಯೆಯನ್ನು ಹುಡುಕ್ಲಿಕ್ಕೆ ಹೋಗ್ತಾರೆ. ಕಂಡೀಷನ್ ಹಾಕ್ತಾರೆ ಅಪ್ಪ ಅಮ್ಮಗೆ, ನೀವು ಯಾರು ನನ್ನ ಜೊತೆ ಬರಬೇಡ್ರಿ, ನಾ ಒಬ್ಬನೇ ಕನ್ಯೆ ಹುಡುಕ್ತೀನಿ, ನನಗೆ ಬೇಕಾಗಿರ್ತಕ್ಕಂಥ ಕನ್ಯಾಮಣಿಯನ್ನು ತೆಗೆದುಕೊಂಡು ಬಂದು ನಾ ಮದುವೆ ಆಗ್ತೀನಿ, ಆಕೆ ಚೆನ್ನಾಗಿದ್ರೆ ಮದುವೆ ಆಗ್ತೀನಿ, ಇಲ್ಲ ನಾ ಮದುವೆ ಆಗಲ್ಲ ಅಂತೇಳಿ ತಂದೆ ತಾಯಿನ ಒಪ್ಪಿಸಿ ಮತ್ತೆ 12 ವರ್ಷಗಳು ಬರ್ತಾವು, ಹೋಲಿಕೆಗಳು ಬರ್ತಾವು, ಪ್ರಾಸ ಪದಗಳು ಬರ್ತಾವು, ಪ್ರಾಸ ಇರುವಂತ ವಚನಗಳು ಬರ್ತಾವು. ಎಷ್ಟು ಅಭ್ಯಾಸ ಮಾಡಿರ್ಬೇಕು ಅವರು ಅನ್ಸುತ್ತೆ. ದಾರಿಯಲ್ಲಿ ಬರುವಂತಹ ಸಂದರ್ಭದಲ್ಲಿ ಆ ರತ್ನಗಂಬಳಿಯನ್ನ ತೆಗೆದುಕೊಂಡು ಬರುವಾಗ ಹಣ್ಣಣ್ಣಾಗಿರುವಂತಹ ಜಂಗಮ ನಡಗ್ತಾ ನಿಂತಿದ್ದ ಚಳಿಯಲ್ಲಿ, ಮೊದಲೇ ವಯಸ್ಸಾಗೈತಿ, ಮುದುಕ ಚಳಿಯಲ್ಲಿ ನಡಗಾಗತ್ತನ, ಶರಣರಿಗೆ ಅಂತ ನೋಡ್ಬಿಟ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಅಯ್ಯೋ ಪಾಪ ಜಂಗಮರು ನಡಗುವಂತ ನಿಂತಿದ್ದಾರಲ್ಲ ಅಂತ ತಿಳ್ಕೊಂಡು ಆ ರತ್ನಗಂಬಳಿಯನ್ನ ಅವರಿಗೆ ಕೊಟ್ಬಿಡ್ತಾರೆ, ಹೊತ್ಕೊಳ್ಳಪ್ಪ ನೀನು, ಚಳಿಯಿಂದ ರಕ್ಷಣೆ ಪಡ್ಕೋ. ನಾವಾಗಿದ್ರೆ ದಾಸಿಮಯ್ಯನವ್ರ ಜಾಗದಾಗ ನಾವಾಗಿದ್ವಿ ಅಂತಂದ್ರೆ 12 ವರ್ಷಗಳು ಸತತ ನೇಯ್ದಿರ್ತಕ್ಕಂಥ ರತ್ನಗಂಬಳಿನ ಈ
ಸನ್ಯಾಸಿಗಳಾಗೋದಕ್ಕೆ ಅಂಥೇಳಿ ಬಂದವ್ರಿಗೂ ಇದು ಸೋಜಿಗ, ಇದು ಏನಿದು ಈ ರೀತಿ ಯಾಕೆ ಮಾಡ್ತಾರ ಅಂಥೇಳಿ ಕೈ ತೊಳೆಯಕ್ಕೆ ಹೋದಾಗ ದುಗ್ಗಳೆಯನ್ನು ಕೇಳ್ತಾರ. ಇಲ್ಲ, ಅವರು ಯಾಕೆ ಹಂಗೆ ಹೇಳ್ತಾರ ಅಂತ ನಾನು ಇವತ್ತಿನವರೆಗೂ ಕೇಳಿಲ್ಲ, ಅವರು ಹೇಳಿದ್ದನ್ನು ಮಾಡೋದನ್ನು ಮಾತ್ರ ನಾ ಮಾಡೀನಿ. ಹಾಗಾಗಿ ಅವರಿಗೆ ನಾನು ಬಟ್ಲು ಮತ್ತು ಸೂಜಿಯನ್ನು ಪ್ರತಿದಿನ ಅವರು ಊಟ ಮಾಡುವಾಗ ತಂದಿಡ್ತೀನಿ ಅಂತ ದುಗ್ಗಳೆ ಹೇಳ್ತಾಳ. ಶಂಕೆಯನ್ನು ಪರಿಹರಿಸ್ಕೊಳ್ಳೋದಕ್ಕೆ ಆ ಇಬ್ಬರು ವ್ಯಕ್ತಿಗಳು ದೇವರ ದಾಸಿಮಯ್ಯನವ್ರನ್ನ ಕೇಳ್ತಾರ. ಅವಾಗ ದುಗ್ಗಳೆ ಏನಾದರೂ ಊಟಕ್ಕೆ ಬಡಿಸೋವಾಗ ಆಹಾರವನ್ನು ನೆಲಕ್ಕೆ ಚೆಲ್ಲಿದ್ರೆ ಸೂಜಿಯಿಂದ ಅದನ್ನು ತೆಗೆದು ಬಟ್ಟಲ್ದಾಗ ತೊಳ್ಕೊಂಡು ತಿಂದ್ರಾಯ್ತು ಅಂತ ಹೇಳಿ ನಾನು ಪ್ರತಿದಿನ ಆ ಬಟ್ಲು ಮತ್ತು ಸೂಜಿಯನ್ನು ತರಿಸಿಟ್ಕೋತೀನಿ. ಆದರೆ ದುಗ್ಗಳೆ ಅದೆಷ್ಟು ಚಂದ ಊಟಕ್ಕೆ ಬಡಿಸ್ತಾಳ ಅಂದ್ರೆ ಒಂದು ದಿನನೂ ನನಗೆ ಆ ಬಟ್ಟಲನ್ನು ಮತ್ತು ಸೂಜಿಯನ್ನು ಬಳಸೋದಕ್ಕೆ ಅವಕಾಶನೇ ಸಿಗಲಿಲ್ಲ ಅಂಥೇಳಿ ಅವಾಗ ಬಂದುದನ್ನರಿದು ಬಳಸುವಳು ಅಂಥೇಳಿ ದೇವರ ದಾಸಿ.